ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸುಷ್ಮಾ ರಾಜು ಅವರೇ ದಿನಾಂಕ ನಿಗದಿ ಪಡಿಸಲಿ, ಚರ್ಚೆಗೆ ಸಿದ್ದ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹನುಮಂತ ಸವಾಲು ಹಾಕಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, 4 ಕೋಟಿ ಅನುದಾನದ ಬಗ್ಗೆ ದಾಖಲೆಯ ಸಹಿತ ಮಂಡ್ಯದ ಸುದ್ದಿಗೋಷ್ಠಿಯಲ್ಲಿ ನೀಡಿದ್ದೇವೆ. ನಾವು ಸುಳ್ಳು ಹೇಳುವವರಲ್ಲ ಎಂದರು. ವಿರೋಧಿಗಳನ್ನು ಸಹಿಸುವ ಗುಣ ಇರುವವರು ನಾಯಕರಾಗುತ್ತಾರೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ ಎಂದರು. ಬಿಜೆಪಿ ಮುನಿರಾಜುರವರು ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ ರಿಂದ ರಾಜೀನಾಮೆ ಕೊಡಿಸಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಗೆ ಗೌರವ ತನ್ನಿ ಎಂದರು.
ದಯಮಾಡಿ ಒಂದು ನಮ್ಮದು ಮನವಿ, ಅವರು ಕೊಟ್ಟ ಮಾತಂತ ನಡ್ಕೋಬೇಕು. ಒಂದು ದೊಡ್ಡ ಸಮಾಜವನ್ನ ಅವರು ಅವಮಾನಿಸ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಮಾಜಿ ಶಾಸಕರು ಅವ್ರದ್ದು NDA ಮೈತ್ರಿಕೂಟಕ್ಕೆ ಅವರ ಅಭ್ಯರ್ಥಿ, ಪಕ್ಷೇತರ ಅಭ್ಯರ್ಥಿನ ಬಿಜೆಪಿ ಅಭ್ಯರ್ಥಿ ಅಂದ್ರೆ ಅವ್ರಿಗೆ ನಾವು ಅಧಿಕಾರ ಕೊಟ್ಟಿದೆ.
ಗೋಷ್ಠಿಯಲ್ಲಿ ಜೆಡಿಎಸ್ ಎಸ್ಟಿ ವಿಭಾಗ ಅಧ್ಯಕ್ಷ ಕಾಂತರಾಜು, ಪುರಸಭೆ ಉಪಾಧ್ಯಕ್ಷ ಬಸವರಾಜು, ಸಣ್ಣ ಪ್ರಕಾಶ, ಅನಿತಾ, ತಾಲೂಕು ಅಧ್ಯಕ್ಷೆ ಪದ್ಮಮ್ಮ, ಪುರಸಭೆ ಸದಸ್ಯ ಪ್ರಶಾಂತ್, ಸಿದ್ದರಾಜು, ಸಿದ್ದಚಾರಿ ಸೇರಿದಂತೆ ಹಲವರು ಇದ್ದರು.
ನಡೆದಂತೆ ನಡ್ಕೋಬೇಕು. ಇಲ್ಲಾಂದ್ರೆ ಈ ತಾಲೂಕಲ್ಲಿ ತುಂಬಾ ಕಷ್ಟ ಆಗುತ್ತೆ. ಮುನಿರಾಜಣ್ಣವರು ದಯಮಾಡಿ ರಾಜೀನಾಮೆ ಕೊಡಿಸ್ಬೇಕು. ಇಲ್ಲಾಂದ್ರೆ ಒಂದು ದೊಡ್ಡ ಸಮುದಾಯವನ್ನ ಅವರು ಧಿಕ್ಕರಿಸಿದಂಗಾಗುತ್ತೆ. ಅವ್ರು ಕಾಲಾಕಕ್ಕೆ ಬಿಡಲ್ಲ ಆ ಸಮುದಾಯ. ಹಂಗಾಗಿ ದೊಡ್ಡ ಸಮುದಾಯಕ್ಕೆ ಗೌರವ ಕೊಟ್ಟು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಈ ಮುಖಾಂತರ ನಿಮ್ಮ ಮುಖಾಂತರ ನಾನು ಅವರಲ್ಲಿ ಮನವಿನ ಮಾಡ್ಕೊತಾ ಇದ್ದೀನಿ. ನಾವು ಹೇಳಿದ್ದಕ್ಕೆಲ್ಲ ಅವರು ಪ್ರತ್ಯುತ್ತರ ಕೊಡೋ ಮುಖಾಂತರ ಬರೀ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ನಾವು 4700 ಕೋಟಿ ಕೊಟ್ಟಿರೋದನ್ನ ನಾವು ಮಂಡ್ಯದಲ್ಲಿ ಪ್ರೆಸ್ ಮೀಟಲ್ಲಿ ದಾಖಲೆಯನ್ನು ಕೊಟ್ಟಿದ್ದೀವಿ. ಅದನ್ನು ಈಸ್ಕೊಂಡು ಅವ್ರು ನೋಡಲಿ. ಅದು ಬಿಟ್ಬಿಟ್ಟು ಬಂದು ಅವರು ಮಾಡಿರೋದು ಮಾತ್ರ ಕೆಲಸ, ನಾವು ಮಾಡಿರೋದು ಕೆಲಸ ಅಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ. ಯಾಕೆಂದ್ರೆ ಒಬ್ಬ ವಿರೋಧಿನ ಸಹಿಸ್ಕೊಳ್ಳುವ ಗುಣ ಯಾರಿಗಿರುತ್ತೆ ಅವ್ರು ಮಾತ್ರ ನಾಯಕರಾಗಕ್ಕೆ ಸಾಧ್ಯ. ವಿರೋಧಿಗಳು ಮಾಡಿರೋದಕ್ಕೆಲ್ಲ ಕೊಂಕು ನುಡಿಯೋದಾದ್ರೆ ಅವರು ನಾಯಕರಾಗಕ್ಕೆ ಯಾವುದೇ ಕಾರಣಕ್ಕೂ ಯೋಗ್ಯರಲ್ಲ ಅಂತ ನನ್ನ ಉದ್ದೇಶ. ಹಾಗಾಗಿ ಕಾಂಗ್ರೆಸ್ ಮುಖಂಡರು ದಾಖಲೆಗಳು ಬೇಕಾದ್ರೆ ನಾವು ಮಂಡ್ಯದಲ್ಲಿ ಪ್ರೆಸ್ ಮೀಟ್ ಕೊಟ್ಟಿದ್ದೀವಿ, ಅದು ಇಸ್ಕೊಂಡು ನೋಡ್ಬೋದು. ಹಾಗಾಗಿ ಚರ್ಚೆಗೆ ಬರೋಕೆ ಹೇಳಿದ್ದಾರೆ ಸುಷ್ಮಾ ರಾಜ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಅವರೇ ನಿಮ್ಮ ಮುಖಾಂತರ ಯಾವ ಡೇಟ್ನ ಫಿಕ್ಸ್ ಮಾಡ್ತಾರೆ ಆ ಚರ್ಚೆಗೆ ನಾವು ಬರ್ತೀವಿ. ನಮ್ಮ ಮಾಜಿ ಶಾಸಕರೇನು ಬರಲ್ಲ, ನಾವು ಬರ್ತೀವಿ. ಹಾಗಾಗಿ ಸುಮ್ಮನೆ ಪತ್ರಿಕಾ ಹೇಳಿಕೆ ಕೊಡೋದ್ರ ಮುಖಾಂತರ ಬಂಡತನ ತೋರೋದು ಬೇಡ. ಏನಾದ್ರು ಇದ್ರೆ ನೈಜವಾಗಿ ಬರಲಿ, ನೈಜವಾಗಿ ಮಾತಾಡೋಣ ಅನ್ನೋದನ್ನ ನಿಮ್ಮ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಡೋಕ್ಕೆ ಮಾಡ್ತಾ ಇರ್ತೀನಿ. ಮತ್ತೆ ದಾಖಲೆ ಕೊಡಬೇಕು ಅಂದ್ರೆ ನಾವು ದಾಖಲೆ ಕೊಟ್ಟಿದ್ದೀವಿ ಈಗ ಆಲ್ರೆಡಿ. ಬೇಕು ಅಂದ್ರೆ ಅವ್ರ ಮನೆಗೆ ಕೊರಿಯರ್ ಮಾಡ್ತೀವಿ, ಅವ್ರ ಅಡ್ರೆಸ್ ಕೊಟ್ರೆ.
ಆವಾಗಲೇ ಹೇಳಿದ್ರಿ ಕೊರಿಯರ್ ಮಾಡ್ತೀವಿ ಅಂತ.
ಕೊರಿಯರ್
ಅದೇ ಅವರು ದೇವರಾಜನವ್ರಿಗೆ ಹೇಳಿದ್ದು.
ದೇವರಾಜನವ್ರಿಗೆ ಮಾಡ್ತೀನಿ.
ಅವ್ರಿಗಾರು ಕೊಟ್ರಾ?
ಹಾಂ, ಪ್ರೆಸ್ ಮೀಟಲ್ಲಿ ಎಲ್ಲ ಕೊಟ್ಬಿಟ್ಟಿದ್ದೀವಿ ಪ್ರೆಸ್ ಮೀಟ್.
ನಾವು ಪ್ರೆಸ್ ಮೀಟಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ. ಈಗ ನಮ್ಮ ನಾಯಕರು ಎಲ್ಲವನ್ನ ಅವರು ದಾಖಲೆ ಸಮೇತ ಕೊಟ್ಟಿದ್ದಾರೆ. ಈಗ ಸನ್ಮಾನ್ಯ ತಾಲೂಕು ಮಹಿಳಾ ಘಟಕ ಕಾಂಗ್ರೆಸ್ ಅಧ್ಯಕ್ಷರು ಅವ್ರು ಎಷ್ಟು ಕನ್ಫ್ಯೂಸ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಅವರು ಜಿಲ್ಲಾ ಪಂಚಾಯತಿ ಅನುದಾನ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತ ನನಗೆ ಕನ್ಫ್ಯೂಸ್ ಆಗಿದೆ. ಅದು ಶಾಸಕರ ಅನುದಾನ, ಅವರು ಜಿಲ್ಲಾ ಪಂಚಾಯತಿ ಮೆಂಬರ್, ಅವ್ರ ಅನುದಾನದಲ್ಲಿ 4,500 ಕೋಟಿ.
ದಯಮಾಡಿ ಒಂದು ನಮ್ಮದು ಮನವಿ, ಅವರು ಕೊಟ್ಟ ಮಾತಂತ ನಡ್ಕೋಬೇಕು. ಒಂದು ದೊಡ್ಡ ಸಮಾಜವನ್ನ ಅವರು ಅವಮಾನಿಸ್ತಾ.